ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ಕ್ರಿಕೆಟ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀವಿ ಅಂದರೆ, ನಮ್ಮ RCB ತಂಡದ ವೇಳಾಪಟ್ಟಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನು ಆಲ್ಗೆ ಪ್ರೆಸ್ ಮಾಡ್ಕೊಳ್ಳಿ. ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲೇ ನಿಮಗೆ ಗೊತ್ತಿರೋ ಹಾಗೆ ಮೊದಲಿಗೆ KKR ಮತ್ತು RCB ಇದೆ 22ನೇ ತಾರೀಕು. ಆಮೇಲೆ CSK versus RCB ಇದೆ ಮಾರ್ಚ್ 28ಕ್ಕೆ. ಮತ್ತು RCB versus GT ಇದೆ ಏಪ್ರಿಲ್ 2ಕ್ಕೆ. MI versus RCB ಇದೆ 7ನೇ ತಾರೀಕು. ಆಮೇಲೆ RCB versus DC ಇದೆ 10ನೇ ತಾರೀಕು. RR versus RCB 13ನೇ ತಾರೀಕಿದೆ. ಆಮೇಲೆ RCB versus Punjab ಇದೆ 18ನೇ ತಾರೀಕು. ಆಮೇಲೆ ಪಂಜಾಬ್ ವರ್ಸಸ್ RCB ಇದೆ 20ನೇ ತಾರೀಕು. RCB versus SRH ಇದೆ 13ನೇ ತಾರೀಕು ಮೇ. ಆಮೇಲೆ ಮತ್ತೆ ಕೂಡ RCB versus KKR ಇದೆ. ನೀವು ಇವತ್ತಿನ ವಿಡಿಯೋ ಇದಾಗಿತ್ತು ಗೈಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೀವು ಯಾವ ಮ್ಯಾಚಿಗೆ ಕಾಯ್ತಾ ಇದ್ದೀರಾ ಅಂತ ಕೆಳಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಲ್ಲ ಮುಗಿಸ್ತಾ. Thank you so much ಎಲ್ಲರಿಗೆ. Love you alls.